ವೀಕ್ಷಕರೇ, ಕಳೆದ 3 ದಶಕದ ಹಿಂದೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಸೀರಿಯಲ್ ಕಿಲ್ಲರ್, ಸರಣಿ ಅತ್ಯಾಚಾರಿ ಹಂತಕ, ಕಾಮ ಪಿಪಾಸು ಉಮೇಶ್ ರೆಡ್ಡಿ ಇದೀಗ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಜಾಮೀನಿಗಾಗಿ ಎಲ್ಲ ನ್ಯಾಯಾಲಯಗಳ ಬಾಗಿಲು ತಟ್ಟಿ ಕೊನೆಗೆ ರಾಷ್ಟ್ರಪತಿಯವರೆಗೂ ಹೋರಾಟ ಮಾಡಿ ಅಂತಿಮವಾಗಿ ಇದೀಗ 30 ವರ್ಷಕ್ಕೂ ಹೆಚ್ಚು ಕಾಲ ಕತ್ತಲೆಯಲ್ಲಿ ಕಾಲ ಕಳೆಯುವಂತಾಗಿದ್ದು, ಅವನ ಹೀನಸ್ ಅಫೆನ್ಸ್ ನೆನಪು ಮಾಡುವಂತ ಅಲ್ಲೊಂದಿಲ್ಲೊಂದು ಸಣ್ಣ ಸಣ್ಣ ಪ್ರಕರಣಗಳು ಆಗಾಗ ಜರುಗ್ತಾ ಇರ್ತವೆ. ಅಂದು ಈ ಸೀರಿಯಲ್ ಕಿಲ್ಲರ್ ಉಮೇಶ್ ರೆಡ್ಡಿಯ ಆಟಿಟ್ಯೂಡ್ ಇಡೀ ರಾಜ್ಯದ ಮಹಿಳಾ ವರ್ಗವನ್ನೇ ತಲ್ಲಣಗೊಳಿಸುವಂತಿತ್ತು. ಹೌದು ಸ್ನೇಹಿತರೆ, ಸರಣಿ ಅತ್ಯಾಚಾರಿ, ಸರಣಿ ಹಂತಕ ಉಮೇಶ್ ರೆಡ್ಡಿಯ ಹೀನಸುಳಿಯ ಇತಿಹಾಸವೇ ಭಯಾನಕ ಬಿಡಿ. Karnataka, ಮಹಾರಾಷ್ಟ್ರ ಹಾಗೂ ಗುಜರಾತ್ ರಾಜ್ಯ ಸೇರಿದಂತೆ ಹಲವು ರಾಜ್ಯಗಳಲ್ಲಿ 20ಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರವೆಸಗಿ 18 ಮಹಿಳೆಯರನ್ನ ಕೊಂದು ಮುಗಿಸಿದ್ದ ಆಸಾಮಿಯವನು. ಅಂದು ಇಡೀ ಪೊಲೀಸ್ ಇಲಾಖೆಗೆ ಸವಾಲಾಗಿದ್ದ ಅವನ ಮನಸ್ಸು ಅಷ್ಟೊಂದು ವಿಕೃತವೆನಿಸಿತ್ತು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಒಳ ಉಡುಪು ಧರಿಸಿಕೊಂಡೇ ಓಡಾಡ್ತಾ ಇದ್ದ, ಆ ಉಡುಪಲ್ಲೇ ಮಲಗ್ತಾ ಇದ್ದ ಅನ್ನೋದು ಕೂಡ ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿತ್ತು. ಇದೀಗ ತುಮಕೂರಿನಲ್ಲೊಬ್ಬ ಇಂತಹದೇ ಸೈಕೋಪಾತ್ ಒಬ್ಬ ಇರೋ ವಿಚಾರ ಬಯಲಾಗಿದ್ದು, ತುಮಕೂರಿನ ಮಹಿಳೆಯರು ಕೂಡ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕಾದ ಸನ್ನಿವೇಶ ಎದುರಾಗಿದೆ. ಮಹಿಳೆಯರು ಮನೆ ಮುಂದೆ ಒಣಗಲು ಹಾಕುವ ಒಳ ಉಡುಪುಗಳ ಮೇಲೆ ಈ ಕಾಮುಕನ ಕಣ್ಣು ಬಿದ್ದಿದೆ. ಮಹಿಳೆಯರು ಧರಿಸುವ ಒಳ ಉಡುಪುಗಳೇ ಇವನ ಟಾರ್ಗೆಟ್. ಅದು ಮಳ್ಳನಂತೆ ಸಪ್ಪಳವಿಲ್ಲದೆ ಮನೆಗಳಿಗೆ ಎಡತಾಕುವ ಈ ಆಸಾಮಿ ಮೆಲ್ಲಗೆ ಮನೆ ಬಳಿ ಹಾಕಿರುವ ಮಹಿಳೆಯರ ಅಂಡರ್ ಗಾರ್ಮೆಂಟ್ಸ್ ಕದ್ದು ಎಸ್ಕೇಪ್ ಆಗ್ತಾ ಇದ್ದಾನೆ.
ನಾವು ನಿರಂಜನ್ ಅಂತ, ಇಲ್ಲೇ Tumakuru Siddalingayyanapalya 4th cross SP office ಹಿಂಭಾಗ. ಇಲ್ಲಿ ಒಂದು 4-5 ತಿಂಗಳಿಂದ ನಾವೇನು ಅಬ್ಸರ್ವ್ ಮಾಡ್ತಿದ್ದೀವಿ ಅಂದರೆ, ಇಲ್ಲೊಬ್ಬ ಯಾರೋ ಒಬ್ಬ ಸೈಕೋಪಾತ್ ಒಂಥರ ಸ್ವಲ್ಪ ಡ್ರಗ್ ಅಡಿಕ್ಟ್ ಥರ ಕಾಣಿಸ್ತಾನೆ. ಅವನು ಏನು ಮಾಡ್ತಿದ್ದಾನೆ ಅಂದರೆ, ಹೆಣ್ಮಕ್ಳುಗಳ ಮೇಯ್ನು ಒಳ ಉಡುಪುಗಳನ್ನ ಟಾರ್ಗೆಟ್ ಮಾಡಿ ಕದ್ಕೊಂಡು ಹೋಗ್ತಿದ್ದಾನೆ. ಮತ್ತು ಬಂದು ವಾಚ್ ಮಾಡ್ತಾನೆ, ಯಾರಾದರೂ ಇದ್ದಾರಾ ಇಲ್ವಾ ಅಂತ. ಒಂದು ಸುಮಾರು ಒಂದು 10:30, ಒಂದು 11 ಗಂಟೆ, 11ರಿಂದ 12 ಗಂಟೆ ಈ ಟೈಮಲ್ಲಿ ಹೋಂಡಾ ಡಿಯಲ್ ಬಂದುಬಿಟ್ಟು ಪಾರ್ಕ್ ಮಾಡಿ ಅಬ್ಸರ್ವ್ ಮಾಡ್ತಾನೆ, ಯಾರಾದರೂ ಅಫಿಷಿಯಲ್ಸ್ಗಳಿದ್ದಾರಾ ಇಲ್ವೋ. ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಹೆಣ್ಮಕ್ಳು ಒಡ ಉಡುಪುಗಳನ್ನ ಕಳ್ತನ ಮಾಡಿ ಹೋಗ್ತಿದ್ದಾನೆ. ಇದೇನು ಈಗ ಏನು ತುಂಬ ದೊಡ್ಡ ಪ್ರಾಬ್ಲಮ್ ಅಂತ ಅನ್ನಿಸದೇ ಇರ್ಬೋದು, ಬಟ್ ಇದು SP office ಹಿಂಭಾಗನೇ ತುಂಬ ಸೇಫ್ ಏರಿಯಾ ಎಷ್ಟೊಂದು ವರ್ಷಗಳಿಂದ. ಸೊ ಇಲ್ಲಿ ತುಂಬ ಲೇಡೀಸ್ PGಗಳು ಮತ್ತು ತುಂಬ ಹೆಣ್ಮಕ್ಳುಗಳು ಮನೆ ಮಾಡಿಕೊಂಡು ರೆಂಟ್ಗೆಲ್ಲ ಇದ್ದಾರೆ. ಸೊ ಮುಂದೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ನಾವು ನಿಮ್ಮ ಮೀಡಿಯಾಯಿಂದ ಪೊಲೀಸ್ಗೆ ಏನು ರಿಕ್ವೆಸ್ಟ್ ಮಾಡ್ತೀವಿ ಅಂದರೆ, ಹಾಂ, ಒಬ್ಬನೇ ಬರ್ತಾನೆ ಆ್ಯಕ್ಚುಲಿ, ಹೋಂಡಾ ಡಿಯಲ್ ಒಬ್ಬನೇ ಬರ್ತಾನೆ.
ಒಬ್ಬನೇ ಬರ್ತಾನ ಹೇಗೆ? ಯಾರೆಲ್ಲ ಬರ್ತಾರೆ ಜೊತೆಗೆ? ಯಾರು?
ಇಲ್ಲೇ ಪಕ್ಕದ ರೋಡಲ್ಲೆಲ್ಲಾದ್ರು ಪಾರ್ಕ್ ಮಾಡಿಬಿಟ್ಟು ಅಬ್ಸರ್ವ್ ಮಾಡಿ ಸೊ ಈ ಥರ ಕದ್ಕೊಂಡು ಹಿಂಗೆ ಹೋಗ್ತಾನೆ. ಸೊ ಮುಂದೆ ಏನು ಪ್ರಾಬ್ಲಮ್ ಆಗಬಾರ್ದು, ಲೈಕ್ ಅವ್ನು ನೋಡಿದ್ರೆ ಸ್ವಲ್ಪ ಸೈಕೋಪಾತ್ ಥರ, ಏನಾದರೂ ಚಾಕು ಚೂರಿ ಹಾಕಿ ಏನಾದರೂ ಮುಂದೆ ಅನಾಹುತಗಳು ಆಗಬಾರ್ದು ಅನ್ನೋದ್ರಿಂದ ನಿಮಗೆ ಒಂದು ರಿಕ್ವೆಸ್ಟ್ ಏನಂದರೆ, ಪೊಲೀಸ್ ಏನಾದರೂ ರಾತ್ರಿ ಹೊತ್ತು ಬೀಟ್ ಮಾಡೋದಿರ್ಬೋದು ಅಥವಾ ಏನಾದ್ರು ಸೆಕ್ಯೂರಿಟಿ.
ಸೇಫ್ಟಿ ಪರ್ಪಸ್ಸು, ಅನಾಹುತ ಈಗ ಅವನು ಹಗಲೊತ್ತು ಬರ್ತಾನ, ರಾತ್ರಿ ಹೊತ್ತು ಬರ್ತಾನ?
ಯೂಶ್ವಲಿ ಹಗಲು ಹೊತ್ತು 11ರಿಂದ 12 ಗಂಟೆ. ನಮ್ಗೆ ಅದೇ CCTVಲೆಲ್ಲ ಸ್ವಲ್ಪ ಕ್ಯಾಪ್ಚರ್ ಆಗಿದೆ. ಸೊ ಅದರಿಂದ.
ಈ ಘಟನೆ ತುಮಕೂರಿನ SP ಕಚೇರಿಯ ಹಿಂಭಾಗದ ಮನೆಯೊಂದರ ಬಳಿ ನಡೆದಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಹೊಸ ಬಡಾವಣೆ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಈ ಮನೆಯ ಸಿಸಿಟಿವಿ ಫುಟೇಜ್ ಪಡೆದು ಈ ಆಸಾಮಿಯನ್ನ ಪೊಲೀಸರು ಪತ್ತೆ ಹಚ್ಚಿದ್ದು, ಈ ಪಟಿಂಗ ಚಿಕ್ಕನಾಯಕನಹಳ್ಳಿ ಮೂಲದವನಾಗಿದ್ದು ಇಂಜಿನಿಯರಿಂಗ್ ಪದವೀಧರನಾಗಿದ್ದಾನೆ. ನೀಲಿ ಚಿತ್ರಗಳನ್ನ ನೋಡುವ ಚಟ ಈ ಹುಡುಗನಿಗಿದೆ ಅನ್ನೋ ವಿಚಾರ ಪೊಲೀಸರ ವಿಚಾರಣೆ ವೇಳೆ ಬಯಲಾಗಿದ್ದು, ಈ ನೀಲಿ ಚಿತ್ರ ನೋಡಿದ ಬಳಿಕ ಟೆಂಪ್ಟ್ ಆಗಿ ಮಹಿಳೆಯರ ಒಳ ಉಡುಪು ಕದ್ದು ಅದರಲ್ಲಿ ತನ್ನ ವಾಂಛೆಯನ್ನ ತೀರಿಸಿಕೊಳ್ತಾ ಇದ್ನಂತೆ.
ಯಾವಾಗ ಈ ಪೋಲಿ ಹುಡುಗನನ್ನ ಪೊಲೀಸರು ಪತ್ತೆ ಹಚ್ಚಿ ಠಾಣೆಗೆ ಎಳೆದು ತಂದ್ರೋ ಓಡೋಡಿ ಬಂದ ಪೋಷಕರು ಮಗನ ರಕ್ಷಣೆ ಮಾಡಿಕೊಂಡಿದ್ದಾರೆ. ಈ ಹುಡುಗ ಇಲ್ಲಿಗೆ ಈ ಚಾಳಿ ಕೈ ಬಿಟ್ಟು ಮಾನವಂತನಾಗಿ ಬದುಕ್ತಾನ ಅಥವಾ ಇದನ್ನೇ ಮಾನಸಿಕ ರೋಗ ಒಂದು ಚಟವಾಗಿ ರೂಢಿಸಿಕೊಂಡು ಸಮಾಜಕ್ಕೆ ಕಂಟಕನಾಗುತ್ತಾನ ಗೊತ್ತಿಲ್ಲ. ಆದ್ರೆ ಇವನ ಹೆತ್ತ ತಂದೆ ತಾಯಿಗೆ ಇವನಿಗೆ ಆರಂಭದಲ್ಲೇ ಸರಿಯಾದ ಚಿಕಿತ್ಸೆ ಕೊಡಿಸಿ ಮುಂದೆ ಸಮಾಜ ಕಂಟಕನಾಗದ ರೀತಿ ನೋಡಿಕೊಳ್ಳೋ ಜವಾಬ್ದಾರಿಯಂತೂ ಅವರ ಮೇಲಿದೆ.
ಸರ್, ಏನಿಲ್ಲ, ಇಲ್ಲಿ ಒಬ್ಬ ವಾಚ್ ಮಾಡ್ತಾನೆ ಒಬ್ಬ, ಯಾರು ಅಂತ ಗೊತ್ತಿಲ್ಲ. ಸೊ ನಮಗೆ 6 ತಿಂಗಳ 6 ಮಂತಿಂದ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಯಿತು. ಈಗ ಒಳ ಉಡುಪುಗಳು ಕಳ್ತನ ಆಗ್ತಾ ಇದ್ದವು ಇಲ್ಲಿ, ಅದು ನಮಗೇನು ಅಂತ ಗೊತ್ತಾಗ್ತಿರಲಿಲ್ಲ.
ಇಲ್ಲ.
ಸೊ ಈಗ ಏನಾಗಿದೆ ಅಂದರೆ, ಮೊನ್ನೆ 3 ದಿವಸದಿಂದ CC ಕ್ಯಾಮ್ರಾಗಳೆಲ್ಲ ಅಳವಡಿಸಿರೋದ್ರಿಂದ ಅವನು ಚಹರೆ, ಅವನ ಫೋಟೋ, ಅವನು ಇದೆಲ್ಲ ಸಿಕ್ಕಿದೆ. ಸೊ ಈಗ ಅವನೇನು ಎತ್ತ ಅಂತ ನಾವು ಫಾಲೋ ಅಪ್ ಮಾಡ್ದೋ, ಅವ್ನು ಹಿಡಿಯೋಕೆ ನೋಡ್ದೋ, ಎಲ್ಲ ಮಾಡ್ದೋ, ಅದಾಗಲಿಲ್ಲ. ಆಮೇಲೆ ಅದಕ್ಕಿಂತ ಮುಂಚೆ ನಾನು ವಿತಿನ್ 4 ಡೇಸ್ 5 ಡೇಸಲ್ಲಿ NEPS ಸ್ಟೇಷನಿಗೆ ಫೋನ್ ಮಾಡಿ, ನಿಮ್ಮ ನೈಟ್ ರೌಂಡ್ಸು ಇದು ಮಾಡಿ, ಡೇ ಇದು ಮಾಡಿ, ಪೊಲೀಸ್ನೆಲ್ಲ ಹಾಕಿ, ಇಲ್ಲಿ near SP office back side ಇದೆ ಸೇಫ್ಟಿ ಏರಿಯಾ, ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾನು ಅವ್ರಿಗೂ ಇದು ಹೇಳಿದ್ದೀನಿ. ಆಮೇಲೆ ನಿನ್ನೆ ಘಟನೆ ಆದ ಇದರಲ್ಲಿ ಫೋನ್ ಮಾಡಿ ಹೇಳಿ ಬಂದು ಪೊಲೀಸ್ನವರು, ಸರ್ ನೋಡೋಕ್ಕೆ ಅವನು ಒಂಥರ ಸೈಕೋಪಾತ್ ಟೈಪ್ ಇದ್ದಾನೆ ನಾನು ನೋಡಿದ ಮಟ್ಟಿಗೆ.
ಏನು ಘಟನೆ ಆಗಿದೆ? ಅವ್ನು ಹೆಂಗಿದ್ದಾನೆ ಸರ್ ನೋಡೋಕ್ಕೆ? ಸೈಕೋಪಾತ? ಹಾಂ.
ಸೊ ಈಗ ಅವನು ಚಾರೆ ಎಲ್ಲ ನೋಡಿದೆ, ಅವ್ನು ಬಂದು ಏನೂ ಮಾಡಲ್ಲ ಸರ್, ಬರ್ತಾನೆ, ಬಟ್ಟೆಗಳನ್ನು ಕದೀತಾನೆ ಅವನು.
ಏನು ಮಾಡ್ತಾನೆ ಬಂದು? ಹಾಂ, ಬಂದವನು ಏನು ಮಾಡ್ತಾನೆ ಸರ್? ಹಾಂ.
ಅಂದರೆ ಹೆಣ್ಮಕ್ಳು ಒಳ ಉಡುಪುಗಳನ್ನು ಕದ್ಕೊಂಡು ಹೋಗ್ತಾ ಇದ್ದಾನೆ, ಇಲ್ಲಿವರೆಗೂ ಆಗ್ತಾನೇ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಈಗ ಒಳ ಉಡುಪುಗಳು ಕದೀತಾ ಇದ್ದಾನೆ. ನಾಳೆ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲದ ಏರಿಯಾ ಆಗ್ಬಿಡುತ್ತೆ ಇದು. Near back side SP office back side ಇದೆ ಇಲ್ಲಿ.
ಹ್ಞೂ
ಸೊ ನಾಳೆ ಏನಾದರೂ ಅತಾಚುರ್ಯ ಏನಾದರೂ ಆದರೆ ಹೆಣ್ಮಕ್ಳಿಗೆ ಏನಾದರೂ ಆದರೆ ಇದಾಗುತ್ತೆ ಅಂತ ನಾವು ತಮ್ಮ ಮೂಲಕ ಪೊಲೀಸ್ ಇಲಾಖೆಯವ್ರು ಕೇಳ್ಕೊತಾ ಇರೋದೇನೆಂದರೆ, ಸೇಫ್ಟಿ ಪೊಲೀಸ್ನ ಹಾಕಿ ಒಳ್ಳೆ ಇದು ಸೆಕ್ಯೂರಿಟಿ ಕೊಡಿ, ಏನು ಮುಂದಕ್ಕೆ ಅತಾಚುರಿ ಆಗೋದನ್ನ ತಪ್ಪಿಸಿ ಅಂತ.
ಹ್ಞೂ ಹ್ಞೂ. ಈ ಕಂಪ್ಲೇಂಟ್ ಏನೋ ಕೊಟ್ಟಿದ್ದೀರಾ ಸರ್?
ಇಲ್ಲ ಸರ್, ಫೋನ್ ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಅವರು ಬಂದು ಕೇಳ್ಕೊಂಡೆಲ್ಲ ಹೋಗಿದ್ದಾರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಹಂಗಾಗಿ ಈಗ ತಮ್ಮ ಮೂಲಕ ನಾವು ಕೇಳ್ಕೊಳ್ಳೋದು ಇಷ್ಟೇ ಕಳಕಳಿ.
ಇಲ್ಲಿ ಎಷ್ಟು ಜನ ಇದ್ದಾರೆ ಸರ್? ಏನು PGನಾ ಏನಿದು?
ಇಲ್ಲಿ ಹೆಣ್ಮಕ್ಳುಗಳು PGಗಳು ಇದ್ದಾವೆ, ರೂಮ್ಗಳು ಹಾಡ್ಕೊಂಡು ಇದ್ದಾರೆ, ಎಲ್ಲ ಇದ್ದಾರೆ, ಮನೆಗಳೆಲ್ಲ ಇದ್ದಾರೆ, ಮನೆ ಮೇಲೆ ಫ್ಯಾಮಿಲಿ ಮನೆಗಳಿದ್ದಾವೆ.
ಮನೆ ಇದ್ದಾವೆ, ಮನೆಗಳಿದ್ದಾವೆ. ಹ್ಞೂ
ನಾಳೆ ಏನಾದರೂ ಅತಾಚುರಿ ಆದರೆ ಸರ್ ಯಾರು ಜವಾಬ್ದಾರರು?
ಹ್ಞೂ ಹ್ಞೂ
ಹಂಗಾಗಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ಕಳಕಳಿಯ ಪ್ರಾರ್ಥನೆ ನಿಮ್ಮ ಮುಖಾಂತರ ಪೊಲೀಸ್ ಇಲಾಖೆಯಲ್ಲಿ ನಮಗೆ ಸೆಕ್ಯೂರಿಟಿ ಕೊಡಿ, ನಮಗೆ ಏನಾದರೂ ಮುಂದೆ ಆಗ ತೊಂದರೆಗಳೆಲ್ಲ ತಪ್ಪಿಸಿ ಅಂತ ಅಂದ್ಬಿಟ್ಟು ನೀವು ತಮ್ಮ ಮುಖಾಂತರ ನಾವು ನಮ್ಮ ಹೊಸ ಬಡಾವಣೆ PSI
ಹ್ಞೂ ಹ್ಞೂ. ನೀವೇನಾದರೂ ನೋಡಿ ವೆಯ್ಟ್ ಮಾಡಿ ನೋಡೋದು ಏನಾದರೂ ಹಿಡಿಯುವಂಥ ಆ ಥರ ಏನಾದ್ರು
ನೋಡಿದ್ದೀನಿ, ವಿಡಿಯೋ ನೋಡಿದ್ದೀನಿ, ಅವ್ನ ಫೋಟೋ ನೋಡಿದ್ದೀನಿ.
ಅಲ್ಲ, ಇಲ್ಲಿ ಬರ್ತಾನೆ ಅಂತ ಏನಾದ್ರು ಕಾದಿದ್ದುಂಟಾ ಆ ಥರ ನೀವೇನಾದ್ರು ಅವ್ನ ಹಿಡೀಲಿಕ್ಕೆ?
ಹಿಡಿಯೋಕ್ಕೆ ನಾನು ಮೊನ್ನೆ ಬಂದು ಹೋದ್ಮೇಲೆ ನಾನು ಫಾಲೋ ಅಪ್ ಎಲ್ಲ ಮಾಡಿದ್ದೀನಿ, ಫಾಲೋ ಮಾಡಿದೆ, ಸಿಕ್ಕಲಿಲ್ಲ ಅವನು.
ಹಾಂ ಹಾಂ.
ಹಂಗಾಗಿ ಈಗ ತಮ್ಮ ಮೂಲಕ ಪೊಲೀಸ್ ರಿಕ್ವೆಸ್ಟಾಗಿ ಕೇಳ್ತಾ ಇದ್ದೀನಿ, ಸೆಕ್ಯೂರಿಟಿ ಹಾಕಿ ನಮ್ಗೆ ಭದ್ರತೆ ಕೊಟ್ಟು ನಮ್ಮ ಏರಿಯಾದಲ್ಲಿ ಹೆಣ್ಮಕ್ಳಿಗೇನು ತೊಂದರೆ ಆಗ್ದಂಗೆ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಹಾಂ. ಅಲ್ಲ, ಬರೀ ಉಡುಪುಗಳು ಮಾತ್ರ ಕದಿಯೋದು ಅವನ ಕೆಲಸ.
ಒಳ ಉಡುಪುಗಳು ಕದ್ದಿದ್ದಾನೆ ಅಷ್ಟೇ ಸರ್ ನಮ್ಗೆ ಗೊತ್ತಿರೋದು. ಮುಂದೆ ಅವ್ನು ಹಿಡಿದ್ರೆ ಏನು ಅಂತ ಏನು ಮುಂದೆ ಗೊತ್ತಾಗುತ್ತೆ, ಏನಾಗಿರ್ಬೋದು ಅದು ಮುಂದೆ ಗೊತ್ತಾಗುತ್ತೆ ಸರ್, ಅವ್ನು ಹಿಡಿದಾಗ ಗೊತ್ತಾಗುತ್ತೆ.
ಕಳ್ಳ ಆಗಿರ್ಬೋದು, ಅಲ್ಲ, ಅವ್ನು ಕಳ್ಳ ಆಗಿರ್ಬೋದು, ಮತ್ತೊಂದು.
ಇದಿಷ್ಟು ನಮಗೆ.
ಒಬ್ಬನೇನಾ ಅಥವಾ ಬೇರೆ ಏನಾದ್ರು ಟೀಮು?
ಒಬ್ಬನೇ ಸರ್, ಒಬ್ಬನೇ. ಈಗ ಒಬ್ಬನೇ ಬರ್ತಾ ಇದ್ದಾನೆ ಈಗ ಅವನು.
ಯಾವುದ್ರಲ್ಲಿ ಬರ್ತಾನೆ ಸರ್, ಹೇಗೆ?
ಅವನು ಸರ್, ಅವನು ಡಿಯೋದಲ್ಲಿ ಬಂದು ಅವನೆಲ್ಲೋ ಸೈಡಲ್ಲಿ ಲಾಕ್ ಮಾಡಿ ಪಾರ್ಕ್ ಮಾಡಿ ಬಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದಾನೆ. ಈಗ ಅದಂಗಾಗಿ ಈಗ ಅವನ್ನ ಪೊಲೀಸ್ ಇಲಾಖೆಯವರು ಅವನ್ನ ಹಿಡಿದು ಅಗ್ಲತ್ತೆ ಸರ್, ಅಗ್ಲತ್ತು ಬೆಳಿಗ್ಗೆ 10:30ಗೆ ಬರ್ತಾನೆ, ವಾಚ್ ಮಾಡ್ತಾನೆ, ಇಲ್ಲೆಲ್ಲ ಓಡಾಡ್ತಾನೆ, ಇದೆಲ್ಲ ಮಾಡ್ತಾ ಇದ್ದಾನೆ.
ಸರ್, ಹಗಲೊತ್ತೇ ಈ ಥರ ಮಾಡ್ತಿದ್ದಾನೆ? ಜನ ಕಡಿಮೆ ಇದ್ದಂಥ ಟೈಮಲ್ಲಿ,
ಜನ ಕಮ್ಮಿ ಇದೆ ಅಂತ ಅಂಥವನು 11 ಗಂಟೆ ಬರ್ತಾನೆ, ಆ ಟೈಮಲ್ಲಿ ವಾಚ್ ಮಾಡ್ತಾನೆ, ಎಲ್ಲ ಮಾಡಿ ಇದು ಮಾಡ್ತಾ ಇದ್ದಾನೆ. ಸೊ ಹೊರ ಬರೋದಿಲ್ಲ.
ಬಿಸಿಲು, ಜನ ಹೊರಗೆ ಬರಲ್ಲ,
ಆಮೇಲೆ ಮನೆ ಅಂತ ಅಂದಮೇಲೆ ಸರ್ ಈಗ ಅಫಿಷಿಯಲ್ಗಳೆಲ್ಲ ಹೊರಗಡೆ ಹೋಗಿರ್ತಾರೆ.
ಅವ್ರದ್ದೇ ಆದ
ಸೊ ಹಂಗೆಲ್ಲ ಆದಾಗ ನೋಡಿ ಈ ಥರ ನಡೀತಾ ಇದೆ. ಮುಂದಕ್ಕೆ ಏನಾದರೂ ತೊಂದರೆ ಆಗ್ದಂಗೆ, ಹತಾಚುರ್ಯ ಕಾರ್ಯಕ್ರಮ ಆಗ್ದಂಗೆ ನೋಡ್ಕೊಳ್ಳಿ ಅಂತ ನಿಮ್ಮ ಮುಖಾಂತರ ಪೊಲೀಸ್ ಇಲಾಖೆಯಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್.
ಅನ್ನೋದು ಸಮಸ್ಯೆ.
ಕೇಳಿಸ್ಕೊಂಡ್ರಲ್ಲ ಈ ವ್ಯಕ್ತಿ ಹೇಳೋ ಮಾತು. ಇವನನ್ನ ಕಳೆದ 6 ತಿಂಗಳಿನಿಂದಲೂ ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಯತ್ನಿಸಿ ಅದರಲ್ಲಿ ವಿಫಲರಾಗಿದ್ದು, ಇದೀಗ ಸಿಸಿಟಿವಿ ಫುಟೇಜ್ ಇವನನ್ನ ಪತ್ತೆ ಹಚ್ಚಲು ನೆರವಾಗಿದೆ. ಈ ಭಾಗದ ಜನರಿಗೆ ಇರುವ ಆತಂಕವನ್ನ ದೂರ ಮಾಡುವ ಜವಾಬ್ದಾರಿ ಕೂಡ ಪೊಲೀಸರ ಹೆಗಲ ಮೇಲಿದೆ. ಇಂತಹ ಕಾಮಕ್ರಿಮಿಗಳೇ ಮಾಡಬಾರದನ್ನ ಮಾಡೋದು. ತುಮಕೂರಿನ ನಾಗರಿಕರೇ, ಪೊಲೀಸರೇ ಇಂಥವರ ವಿರುದ್ಧ ಬಿ ಅಲರ್ಟ್ ಅಂತ ಹೇಳಬೇಕಾಗುತ್ತೆ. Bureau report, Belagere news.